ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ.
Still searching for right property to invest, which gives you return on investment high and has every legal thing. This is for you. Chelur New Town. ಎಲ್ಲರಿಗೂ ನಮಸ್ಕಾರ. ಈ ಚೇಳೂರ್ ನ್ಯೂ ಟೌನ್ ಅನ್ನು ಅಭಿವೃದ್ಧಿಪಡಿಸಿದವರು ಮೂನ್ ಸ್ಟಾರ್ ಬಿಲ್ಡರ್ಸ್. ಇಪ್ಪತ್ತೇಳು ಎಕರೆನಲ್ಲಿ ಉಪಸ್ಥಿತವಾಗಿರುವ ಮಾಸ್ಟರ್ ಪ್ಲಾನ್ ಟೌನ್ಶಿಪ್ ಗ್ರೀನರಿ ಮತ್ತು ಯುನೀಕ್ ಪ್ಲಾಂಟ್ಸ್ ನಿಮ್ಮ ಹೆಲ್ತಿ ಲೈಫ್ ಸ್ಟೈಲ್ಗೆ ತಯಾರಿಸಿದೆ. ಅರವತ್ತು ಅಡಿ ಮೇನ್ ರೋಡ್, ಮೂವತ್ತು ಮತ್ತೆ ನಲವತ್ತು ಅಡಿ ಸಬ್ ರೋಡ್ಗಳು ಹಾಗೂ ಪ್ರತಿಯೊಂದು ಸೈಟ್ಗೆ underground electric cable, underground U G D, water supply ಮತ್ತು ಅಂಡರ್ಗ್ರೌಂಡ್ ಡ್ರೈನ್ ವಾಟರ್ ಸಿಸ್ಟಮ್ ಕೂಡ ಅವೈಲಬಲ್ ಇದೆ. Perfect property for your secure and high return investment. First twenty customers who buys and constructs their property, Moon Star Builders ಕಡೆಯಿಂದ ನಾನ್ನೂರು ಬ್ಯಾಗ್ ಸಿಮೆಂಟ್ ಫ್ರೀ ಮತ್ತು ಸೋಷಿಯಲ್ ಮೀಡಿಯಾ ರೆಫರೆನ್ಸ್ ಕಡೆಯಿಂದ ಬಂದರೆ ಐದು percent extra discount. Site visit ಮಾಡಬೇಕೆಂದರೆ door to door pickup and drop service absolutely free. ನೀವು ಇದನ್ನ ಕ್ಲೇಮ್ ಮಾಡಬೇಕೆಂದರೆ ಪ್ಲೀಸ್ ವಿಸಿಟ್ ಮಾಡಿ ನಮ್ಮ head office Moon Star Builders Chintamani ಅಥವಾ.
ಯಮಾದಾಸ್ತೆ ಸಮಧ್ಯಾ ತದಭ್ಯಾ ದೇವಾರಾದಂದ ರೋಚನೋ ರೋಷಮಾನಸ್ಯ ಸರ್ವತೋಮೋತರಾತ್ಪರಮದ್ಭವತಿ ಸರ್ವಸ್ಯಾಪ್ಯೈ ಸರ್ವಸಿದ್ಧೈ ಸರ್ವಮೇವ ಆಪ್ನೋತಿ ಸರ್ವಂ ಜಯತಿ.
ಅವ್ರಿಗೆ ಒಂದು ಸಣ್ಣ ಗೌರವ.
ಅಲ್ಲ, ಈಗ ಅಭಿನಂದಿಸಬೇಕಾಗಿ ಕೋರ್ತಾ ಹಾಗೆ.
ಹಾಗೆ ನಮ್ಮ.
ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ದೇವಸ್ಥಾನ ಬಹಳ ಪವಿತ್ರವಾದಂಥ ಒಂದು ದೇವಸ್ಥಾನ. ಈ ಒಂದು ಇವತ್ತು ರಾಜಗೋಪುರದ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಹಿರಿಯ ಹಿರಿಯ ಆತ್ಮೀಯರು, ಹಿರಿಯರು, ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡರಾದಂಥ, ಯಾವಾಗಲೂ ಕೂಡ ಒಂದು ದೇವಸ್ಥಾನ ಅಂತ ಹೇಳಿದ್ರೆ ಅದಕ್ಕೆ ಒಂದು ಗೋಪುರ ಇರಬೇಕು. ಆದರೆ ಅನೇಕ ಕಡೆ ನಾವು ನೋಡ್ತೇವೆ, ದೇವಸ್ಥಾನ ಕಟ್ಟಿರ್ತಾರೆ, ಕಷ್ಟ ಬಿದ್ದು ಸಂಪನ್ಮೂಲಗಳನ್ನ ಕ್ರೋಢೀಕರಿಸಿ ದೇವಸ್ಥಾನವನ್ನ ಕಟ್ಟಿರ್ತಾರೆ. ಆದ್ರೆ ಬರೀ ದೇವಸ್ಥಾನ ಅಷ್ಟಕ್ಕೆ ಸ್ಥೀಮಿತ ಆಗ್ಬಿಟ್ಟಿರ್ತಾರೆ. ಕಾರಣ ಸಂಪನ್ಮೂಲಗಳ ಕೊರತೆಯಿಂದ ಮೇಲೆ ಗೋಪುರ ಕಟ್ಟಲಿಕ್ಕೆ ಆಗಿರೋದಿಲ್ಲ. ಆದ್ರೆ ಆಗ ಪರಿಪೂರ್ಣ ಆಗಿರೋದಿಲ್ಲ. ದೇವಸ್ಥಾನ ಅಂತ ಹೇಳಿದ್ರೆ ಒಂದು ದೇವಸ್ಥಾನ ಕಟ್ಟಿದ್ರೆ ಅದರ ಮೇಲೆ ಗೋಪುರ ಇರ್ಬೇಕು. ನೀವು ಅನೇಕ ಕಡೆ ನೋಡಿರ್ಬೋದು, ಸಂಪನ್ಮೂಲಗಳು ಎಲ್ಲೆಲ್ಲಿ ಕೊರತೆ ಇರುತ್ತೆ ಅಥವಾ ಬೇರೆ ಬೇರೆ ರಾಜಕಾರಣಗಳಿಂದ ಆಗೋದಿಲ್ಲ, ಕಟ್ಟಕ್ಕಾಗೋದಿಲ್ಲ. ಅಂದ್ರೆ ಅಲ್ಲಿ ಬಂದಂತ ಭಕ್ತರಿಗೂ ಕೂಡ ಪರಿಪೂರ್ಣವಾಗಿ ಅವರು ಶ್ರದ್ಧಾ ಭಕ್ತಿಯಿಂದ ಒಳಗಡೆ ಬಂದು ಕೈ ಮುಗಿದು ಪ್ರಾರ್ಥನೆ ಮಾಡಿದ್ರು ಕೂಡ, ಆದ್ರೆ ಆ ಗೋಪುರ ಇಲ್ಲ ಅಂತ ಹೇಳಿದ್ರೆ ನಮ್ಗೆ ಅಷ್ಟೊಂದು ಒಳ್ಳೆ ತೃಪ್ತಿ ಕೂಡ ಆಗೋದಿಲ್ಲ, ಅದರ ಫಲ ಕೂಡ ಸಿಗೋದಿಲ್ಲ. ಬಹುಶಃ ಇಲ್ಲಿ ಗೋಪುರ ಕೂಡ ಆಗಿತ್ತು. ಆದ್ರೆ ದೇವಸ್ಥಾನ ಆಗ್ಬೇಕು ಮತ್ತು ದೇವಸ್ಥಾನದ ಮೇಲೆ ಗೋಪುರ ಆಗ್ಬೇಕು. ಆ ದೇವಸ್ಥಾನಕ್ಕೆ ಒಂದು ರಾಜಗೋಪುರ ಇರ್ಬೇಕು. ರಾಜಗೋಪುರ ಇಲ್ಲ ಅಂತ ಹೇಳಿದ್ರೆ ಮತ್ತು ಮತ್ತೆ ಅಲ್ಲಿಗೆ ಬರ್ತೀವಿ ನಾವು. ಎಲ್ಲಿಗೆ? ಈಗ ನಾವು ದೇವಸ್ಥಾನದ ಮೇಲೆ ಗೋಪುರ ಇಲ್ಲ ಅಂತ ಹೇಳಿದ್ರೆ ಒಳಗಡೆ ಬಂದಂತ ಭಕ್ತಾದಿಗಳಿಗೆ ಅಷ್ಟು ನಮಗೆ ಫಲ ಸಿಕ್ಕೋದಿಲ್ಲ. ನಾವು ಕೈ ಮುಗಿದು ಶ್ರದ್ಧಾ ಭಕ್ತಿಯಿಂದ ಬೇಡಿದ್ರು ಕೂಡ ನಮಗೆ ಫಲ ಸಿಕ್ಕೋದಿಲ್ಲ. ಆದ್ರೆ ಒಂದು ಗೋ ದೇವಸ್ಥಾನದ ಮೇಲೆ ಕಳಶ ಇರಬೇಕು. ಆದ್ರೆ ದೇವಸ್ಥಾನ ದೇವಸ್ಥಾನದ ಮೇಲೆ ಗೋಪುರ ಇದ್ದಾಗ ಒಂದು ರಾಜಗೋಪುರ ಕೂಡ ಇರ್ಬೇಕು. ರಾಜಗೋಪುರ ಇಲ್ಲ ಅಂದ್ರೆ ಮತ್ತೆ ನಾವು ಅಲ್ಲಿಗೆ ಸುತ್ಕೊಂಡು ಬರ್ತೇವೆ, ಮತ್ತೆ ಫಲ ಸಿಕ್ಕೋದಿಲ್ಲ. ಹಾಗಾಗಿ ನಾನು ಹದಿನೈದು ಹದಿನಾರು ವರ್ಷಗಳಿಂದ ಕೂಡ ಈ ದೇವಸ್ಥಾನಕ್ಕೆ ಭಕ್ತನಾಗಿ, ನಮ್ಮ ಮನೆ ದೇವರು ಕೂಡ ಕದ್ರಿ ನರಸಿಂಹಸ್ವಾಮಿ. ಹಾಗಾಗಿ ನಾನು ಇಲ್ಲಿ ಬರ್ತಾ ಇದ್ದೆ. ಆದ್ರೆ ಇಲ್ಲಿ ದಿನೇ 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 ಬಹಳ ನಿಧಾನವಾಗಿ ಇದು ಒಂದು ಅಭಿವೃದ್ಧಿಯನ್ನ ನೋಡ್ತಾ ಬಂದಿದ್ವಿ. ಆದ್ರೆ ಇವತ್ತು ಆ ರಾಜಗೋಪುರಕ್ಕೂ ಕೂಡ ನಮಗೆ ಮೂಲ ಕಾರಣ ನಾನು ಇದರ ಶಂಕುಸ್ಥಾಪನೆಗೆ ಬಂದಿದ್ದೆ. ಬಂದಾಗ ನಮ್ಮ ಆವಲಪ್ಪನವರು ಪಾಪ ಇಲ್ಲಿ ಕೂರಿಸಿದ್ರು. ಈಗ ವಯಸ್ಸು ಆಗಿದೆ, ಅವ್ರ ಆರೋಗ್ಯನೂ ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು ಬಹುಶಃ. ಪಾಪ ನೋಡಿ, ಆವಲಪ್ಪನವ್ರಿಗೆ ಇಲ್ಲೊಂದು ರಾಜಗೋಪುರ ಮಾಡ್ಲೇಬೇಕು ಅಂತ ಹೇಳಿ ಅವತ್ತು ಆ ಶಂಕುಸ್ಥಾಪನಾ ಸಮಾರಂಭದಲ್ಲಿ ನಾನು ಬಂದು ನಾವೆಲ್ಲ ನಿಮ್ ಜೊತೆಯಲ್ಲಿ ಇದ್ದೇವೆ ಮಾಡಿ ಅಂತ ಹೇಳಿ ಅವ್ರಿಗೆ ನಾವು ಶಂಕುಸ್ಥಾಪನಾ ಸಮಾರಂಭದಲ್ಲಿ ಭಾಗವಹಿಸಿ ಅವತ್ತನ್ನೆಲ್ಲ ಮಾಡಿದ್ವಿ. ಪೂಜೆ ಎಲ್ಲ ಕಾರ್ಯಕ್ರಮಗಳು ಬಹಳ ಚೆನ್ನಾಗಾಯಿತು. ಇವತ್ತು ನಿಜವಾಗ್ಲೂ ಕೂಡ ನೋಡಿದ್ರೆ ಬಹಳ ಸಂತೋಷ ಆಗ್ತದೆ. ಆ ನಂತರ ನಮಗೆ ನಿವೃತ್ತ ಡಿ ವೈ ಎಸ್ ಪಿ ಅವರು, ಆ, ರೆಡ್ಡಿ ಅವರು, ಮುನ್ರೆಡ್ಡಿ ಅವರು ಮತ್ತು ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಬಹುಶಃ ಬಹಳಷ್ಟು ಭಕ್ತರು ಬೆಂಗಳೂರಿನಲ್ಲಿದ್ದಾರೆ. ಈ ದೇವರಿಗೆ ಬೆಂಗಳೂರಿನಲ್ಲಿ ಕೂಡ ಬಹಳಷ್ಟು ದೇವರುಗಳಿದ್ದಾರೆ. ಅವರೆಲ್ಲರೂ ಕೂಡ ಕಾಯ ವಾಚ ಮನಸ್ಸ ಅವರು ಎಲ್ಲ ರೀತಿಯಲ್ಲಿ ಆ ಸಹಕರಿಸಿ ಸಂಪನ್ಮೂಲಗಳನ್ನು ಕೂಡ ಕ್ರೋಢೀಕರಿಸಿ ಇವತ್ತು ಒಂದು ಬಹಳ ಬೃಹತ್ತಾದಂತಹ ಒಂದು ರಾಜಗೋಪುರ ಕೂಡ ಇವತ್ತು ನಿರ್ಮಾಣ ಆಗಿದೆ. ಬಹುಶಃ ಇವತ್ತು ನನಗನ್ಸುತ್ತೆ ಆ ಕೋಟಗಲ್ ಗ್ರಾಮದ ಈ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇವತ್ತು ಪರಿಪೂರ್ಣ ಆಗಿದೆ. ಇಲ್ಲಿಂದ ಯಾವುದೇ ಭಕ್ತರು ಬಂದು ಏನೇ ಬೇಡಿಕೆಗಳನ್ನ ಅಲ್ಲಿಟ್ಟು ಕೋರಿದರೆ ಖಂಡಿತ ಯಶಸ್ಸಾಗುತ್ತೆ, ಅವರ ಕುಟುಂಬಗಳು ಅಭಿವೃದ್ಧಿ ಆಗುತ್ತೆ, ಏಳಿಗೆ ಆಗುತ್ತೆ, ಅವರ ಜೀವನದಲ್ಲಿ ಎಲ್ಲ ರೀತಿಯನ್ನ ರೀತಿಯಲ್ಲಿ ಯಶಸ್ಸನ್ನ ಕಾಣ್ತಾರೆ ಅನ್ನುವಂಥದ್ದನ್ನ ನನಗನ್ನಿಸ್ತಾ ಇದೆ. ಯಾಕಂದ್ರೆ ನಾವು ಬೆಂಗಳೂರಿನಲ್ಲಿ ಸುಮಾರು ದೇವಸ್ಥಾನಗಳನ್ನ ನಿರ್ಮಾಣ ಮಾಡಿದ್ದೇವೆ, ಆದ್ರೆ ರಾಜಗೋಪುರ ಇಲ್ದಿರ ಎಲ್ಲೂ ಕೂಡ ನಾವು ಮಾಡಿಲ್ಲ, ಮಾಡಿದ್ದೀವಿ. ಆದ್ರೆ ಇಲ್ಲಿ ಬೇರೆ ಬೇರೆ ಕಾರಣಗಳಿಂದ ಮತ್ತು ಸಂಪನ್ಮೂಲಗಳ ಕೊರತೆಯಿಂದ ಇಷ್ಟು ಇಷ್ಟು ವರ್ಷಗಳ ಕಾಲ ಇದು ವಿಳಂಬ ಆಯಿತು. ಆದ್ರೂ ಕೂಡ ಎಲ್ಲರ ಆ ಆವಲಪ್ಪನವರ ಸಹಕಾರ ಇರ್ಬೋದು ಮತ್ತು ಮುನ್ರೆಡ್ಡಿ ಅವರ ಸಹಕಾರ ಇರ್ಬೋದು ಮತ್ತು ನಮ್ಮ ಕೋಟಗಲ್ ಗ್ರಾಮದ ಎಲ್ಲ ಮುಖಂಡರು, ಈ ಭಾಗದಲ್ಲಿರ್ತಕ್ಕಂಥ ಅನೇಕರು.
ರಾಜಗೋಪುರ ಉದ್ಘಾಟನೆ ಹಾಗೂ ದೇವಸ್ಥಾನದ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ನಮ್ಮ ನಿಮ್ಮ ನೆಚ್ಚಿನ ಶಾಸಕರು, ಮಾಜಿ ಶಾಸಕರಾದಂಥ ಹಾಗೂ ಮಾಜಿ ಸಭಾಪತಿಗಳಾದಂಥ JK ಕೃಷ್ಣಾರೆಡ್ಡಿ ಅಣ್ಣ, ಮಧು ಅವರೇ, ಇನ್ನೊಬ್ಬ ರಾಜಣ್ಣವರೇ, ನಗರಸಭಾ ನಿಕಟಪೂರ್ವ ಸದಸ್ಯರಾದಂಥ ವೆಂಕಟೇಶ್ ಅಣ್ಣವರೇ, ನಂಬಿಕೆ ಉಳ್ಳವರೆಲ್ಲ ನಾವು ಹಿಂದೂಗಳು ಅಂತ ಇವತ್ತು ಈ ಧರ್ಮ ಕಾರ್ಯಗಳು ನಾನಾ ರೀತಿಯಲ್ಲಿ ಹಿಂದೂಗಳಾದವ್ರು ನಾವು ಮಾಡ್ತಾ ಇರ್ತೀವಿ. ಇದರಲ್ಲಿ ಮಾಡಿದ್ರೆ ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಎಲ್ಲ ಸಿಗುತ್ತೆ ಅಂತ ಭಗವಂತನ ನಂಬಿರುವಂತ ನಾವು ಹಿಂದೂ ಧರ್ಮದವರು ಧರ್ಮನ ಉಳಿಸೋ ಕೆಲಸ ಮಾಡಬೇಕು ಅಂತ ನಾವೆಲ್ಲ ಮೂಲ ಪರಂಪರೆಯಲ್ಲಿ ಬಂದು ಧರ್ಮನ ಉಳಿಸ್ಕೊಂಡ್ ಬರ್ತಾ ಇದ್ದೀರಿ. ಇವತ್ತು ಇಂಥ ಧರ್ಮ ಕಾರ್ಯಗಳಲ್ಲಿ ಭಾಗವಹಿಸಿದಂಥವ್ರಿಗೆ, ಇದಕ್ಕೆ ದಾನ ಧರ್ಮ ಕೊಟ್ಟಂಥವ್ರಿಗೆ, ಇವಲ್ಲಿ ಕೆಲಸ ಮಾಡಿದಂಥವ್ರಿಗೆ, ಈ ದೇವಸ್ಥಾನಗಳಿಗೆ ಕೈ ಜೋಡಿಸಿದಂಥವ್ರಿಗೆ ಎಲ್ರಿಗೂ ದೇವರು ಆರೋಗ್ಯ ಬಗ್ಗೆ ಕೊಟ್ಟು ಐಶ್ವರ್ಯ ಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಂತ, ಹಾಗೂ ಬಂದಂಥ ಭಕ್ತಾದಿಗಳು ಹಾಗೂ ಮಾಧ್ಯಮದವರಿಗೂ ನನ್ನ ವಂದನೆಗಳು ತಿಳಿಸುತ್ತಾ, ಈ ಸನ್ನಿಧಿಯಲ್ಲಿ ಎರಡು ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ನನ್ನ ಧನ್ಯಪೂರ್ವಕ.
ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿ ಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ ಉಮರನ್ ಡಿಸೈನರ್ಸ್, ಈರುಳ್ಳಿ ಬಜಾರ್, ಚೇಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿ ವಿ ಸಿ ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು ಐವತ್ತಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. ಯು ಪಿ ವಿ ಸಿ ಮತ್ತು ಸಾಫಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಏಳು ಎರಡು ನಾಲ್ಕು, ಮತ್ತೊಂದು ಏಳು ಸೊನ್ನೆ ಎರಡು ಆರು ಆರು ಎಂಟು ಎಂಟು ಸೊನ್ನೆ ಏಳು ಆರು, ಮಗದೊಂದು ಒಂಬತ್ತು ಒಂಬತ್ತು ಏಳು ಎರಡು ಒಂದು ಎಂಟು ಒಂದು ಒಂದು.